ವಿಮೋಚನೆ ದಿನಾಚರಣೆಯನ್ನು ಯಾದಗಿರಿ ಜಿಲ್ಲಾ ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಮೇಡಮ್ ಆದಂಥ ದೀಪಾ ಮಾನೂರ್ ಅವರು ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಜಗನ್ನಾಥ್ ಎಸ್ ಚಿಂತನಾಳಿ ಅವರು ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಜಿಲ್ಲಾ ಕಾರ್ಯದರ್ಶಿ ಆದಂಥ ಬಸವರಾಜ್ ಪ್ರಾಣಗುಂದಿ ಅವರು ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಜಿಲ್ಲಾ ರೈತ ಘಟಕದ ಕಾರ್ಯದರ್ಶಿ ಆದಂಥ ಸೋಮನಗೌಡ ಕಮಲಾಪುರ ಅವರು ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ರಮೇಶ್ ಜೆ ಚವ್ಹಾಣ್ ಇವರು ಜಿಲ್ಲಾ ಕಾರ್ಯದರ್ಶಿಯಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಘಟಕದ ಯುವ ಘಟಕದ ಅಧ್ಯಕ್ಷ ಚಾಂದ್ ಬಾಸ್ ಮನಗನಾಳ್ ಅವರು ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಎಸ್ ನಿಜಲಿಂಗಪ್ಪ ಅಂತೇಳಿ ಈಗ ಮುಂದಿನ ಕಾರ್ಯಕ್ರಮ ನಮ್ಮ ಅಧ್ಯಕ್ಷರು ಉಸ್ತುವಾರಿ ಮೇಡಮ್.
ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡ್ತಾ ಇರೋದು. ಇದಕ್ಕೆ ಎಲ್ಲರದು ಪತ್ರಿಕಾ ಮಾಧ್ಯಮದವರು ಹಾಗೂ ನಮ್ಮ ಜನ ಮಿತ್ರರಿಗೆ ಕೇಳೋದಿಷ್ಟೇ, ದಯವಿಟ್ಟು ಎಲ್ಲರೂ ಬಂದು ಇದಕ್ಕೆ ಕೆಆರ್ಎಸ್ ಪಕ್ಷ ಅಷ್ಟೇ ಅಲ್ಲ, ಎಲ್ಲ ಸೈನಿಕರು ಎಲ್ಲ ಜನರು ಬಂದು ಭಾಗವಹಿಸ್ಬೇಕಂದು ಕೇಳ್ತಾ ವಿನಂತಿಸ್ಕೊಳ್ತೇನೆ. ಇದು ಸೆಪ್ಟೆಂಬರ್ 17 ಕಲ್ಯಾಣ ಕರ್ನಾಟಕ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಪ್ರಪ್ರಥಮ ಬಾರಿ. ಯಾವ ಕಾರಣಕ್ಕಂದ್ರೆ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಹಣಪಟ್ಟಿ ಇದೆ, ಹಿಂದುಳಿದ ಜಿಲ್ಲೆ ಅಂತೇಳಿ. ಆ ಹಿಂದುಳಿದ ಜಿಲ್ಲೆಯನ್ನು ಅಳಿಸ್ಬೇಕು, ಜನರಿಗೆ ಒಂದಿಷ್ಟು ಏನು ಒಳ್ಳೆ ರೀತಿಯಲ್ಲಿ ಮಾರ್ಗವನ್ನು ಕೊಡಬೇಕು. ಹಾಗೆ ಈ ಸರ್ಕಾರದಿಂದ ಬರ್ತಾ ಇರುವಂಥ ಅನುದಾನಗಳನ್ನು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ, ಅದನ್ನು ಒಂದಿಷ್ಟು ಬದಲಾವಣೆ ಮಾಡಬೇಕು. ಹಾಗಾಗಿ ನಾನು ಏನೋ ಒಂದಷ್ಟು ನಿರ್ಧಾರಗಳನ್ನು ಮುಂದಿನ ಜನಕ್ಕೆ ಅಂದರೆ ನಾನು ನಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳಿಗೆ ಅಷ್ಟೇ ಅಲ್ಲದೆ ಮುಂದಿನ ತಲೆಮಾರುಗಳಿಗೆ ಒಂದು ಒಳ್ಳೆಯ ಮಾರ್ಗ ಆಗಬೇಕು ಅನ್ನೋಂಥ ಕೆಆರ್ಎಸ್ ಪಕ್ಷದ ಸಿದ್ಧಾಂತಗಳಲ್ಲಿ ಏನಿದೆ ಅದೇ ಥರನೂ ಜಿಲ್ಲೆ ಜಿಲ್ಲೆಗಳಲ್ಲಿ ಎಲ್ಲ ಪ್ರತಿಯೊಬ್ಬರಿಗೆ ಆ ಥರ ಅವೇರ್ನೆಸ್ ಮೂಡಿಸಬೇಕು. ಪ್ರತಿಯೊಂದು ಆಗ್ತಾ ಇರುವಂಥ ಅನ್ಯಾಯ ಅಕ್ರಮಗಳನ್ನು ಇದು ಮಾಡಬೇಕು. ಅದ್ರ ಜೊತೆನೇ ನಮ್ಮ ಕೆಆರ್ಎಸ್ ಪಕ್ಷ ಯಾವ ರೀತಿಯಲ್ಲಿ ನಡೀತಾ ಬರ್ತಾ ಇದೆ ಅದೇ ರೀತಿಯಲ್ಲಿ ನಮ್ಮ ಜಿಲ್ಲೆ ಜಿಲ್ಲೆಗಳಲ್ಲಿ ಗ್ರಾಮಗಳಲ್ಲಿ ಒಂದಿಷ್ಟು ಏನು ಲಂಚ ಮುಕ್ತ ಅಭಿಯಾನಗಳ ಅದೇ ಟೈಪ್ ಮುಂದಿನ ದಿನಮಾನಗಳಲ್ಲಿ ಸ್ಟಾರ್ಟ್ ಮಾಡ್ತಾ ಇದೀವಿ, ಆಗಲೇ ಇದೆ. ಬಟ್ ಇದು ನಮ್ಮ ಜನರಿಗೆ ಕೇಳೋದಿಷ್ಟೇ, ಈ ಕಲ್ಯಾಣ ಕರ್ನಾಟಕ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಆಗಮಿಸಬೇಕು. ಅದ್ರ ಜೊತೆ ನಮ್ಮ ಪಕ್ಷ ಕಟ್ಟಿ ಈ 7 ವರ್ಷ ದಿನಗಳ ಕಾಲ ಅವರು ರಾಜ್ಯ ಅಧ್ಯಕ್ಷರಾಗಿ ಇವಾಗ ಗೌರವ ಅಧ್ಯಕ್ಷರಾಗಿದ್ದಾರೆ. ರವಿಕೃಷ್ಣ ರೆಡ್ಡಿಯವರು ಬರ್ತಾ ಇದ್ದಾರೆ ಹಾಗೂ ರಾಜ್ಯಾಧ್ಯಕ್ಷರು ದೀಪಕ್ CN ಅವರು ಬರ್ತಾ ಇದ್ದಾರೆ. ಗೌರವ ಅಧ್ಯಕ್ಷರಾಗಿ ರಘು ಜಹಾಂಗೀರ್ ಅವರು ಬರ್ತಾ ಇದ್ದಾರೆ. ಹಾಗೂ ಇನ್ನು ನಮ್ಮ ರಾಜ್ಯ ತಂಡ 45 ಜನ ಇರೋದು, ಎಲ್ಲ ತಂಡದ ಬರ್ತಾ ಇದ್ದಾರೆ ರಾಜ್ಯ ಕಮಿಟಿಯವರು. ಅಷ್ಟೇ ಅಲ್ಲ, ಪ್ರತಿಯೊಂದು ಜಿಲ್ಲೆಯಿಂದ ಬರ್ತಾ ಇದ್ದಾರೆ. ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿ ಮಾಡುವ ಕಾರಣಕ್ಕಾಗಿ ಪ್ರತಿಯೊಬ್ಬರು ಬಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಅದ್ರ ಜೊತೆ ಮುಂದೆ ಬರುವಂಥ ಕಾರ್ಯಕ್ರಮಗಳಿಗೆ ಎಲ್ಲ ಆಹ್ವಾನ ಕೊಡ್ತೇವೆ, ದಯವಿಟ್ಟು ಬಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಅದ್ರ ಜೊತೆ ನಾವು ಒಂದಿಷ್ಟು ಕರಪತ್ರಗಳು ಹಂಚಿದ್ದೇವೆ.